ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಈಗ ಹರೆಕ್ ಬರ್ನ ಮದುವೆ ಬ್ಯಾಡ್ರಿ. ಹೆಣ್ಣು ಬೇಕಲ್ಲ ಒಂದು ಗಂಡಿಗೆ ಹರೆಕ್ ಬರ್ನ. ಏನ್ ಗಂಡಸರು ಗಂಡಸರು ಆಗೋದಂತ ಮದುವೆ.
ಗಂಡಿನ ದೇವರು.
ಹರುವ ಹಾವಿನ ಗಂಡ.
ಉರಿಯುವ ಕಿಚ್ಚಿನ ಗಂಡ ಅವತಾರ ಲಿಂಗ ಬೀರದೇವರು ಮುಸುಕಾಕೊಂಡು ಆರಾಧನೆ ಹೋಗ್ತಾನವ. ಮಾವನ ಸೊಕ್ಕ ಮುರಿಬೇಕಾಗ್ಯದ, ಒಂದು ಮಾವನ ಸೊಕ್ಕ. ಆಗಿ ಹೋಗುವಂತ ಸಂದರ್ಭದಾಗ ಯಾವ ದೇವರ ಯಾವ ಸ್ತೋತ್ರ ಮಾಡಿದಂತೆ 18 ಪುರಾಣದಾಗ ಕೇಳ್ಯಾರ.
ಕೇಳ್ಯಾರ.
ಇದನ್ನು ಮಾತ್ರ ನನಗೆ ಇನ್ನೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಯಾಕಂದ್ರ ಪ್ರಶ್ನೆ ಹುಡುಕ್ಯಾಡಬೇಕು, ನಾವೇ ಮಾತಾಡಬೇಕು. ಯಾಕಂದ್ರ ಒಬ್ಬರೇ ಕೆಲಸ ಮಾಡೋದಪ್ಪ ಅಂದ್ರೆ ಒಂದು ಪ್ರಶ್ನೆ ಹುಡುಕ್ಬೇಕಾದ್ರೆ ಒಂದು 10 ಮಂದಿ ಮಾಸ್ತರ್ಗಳು ಕೂಡ ಪ್ರಶ್ನೆ ಸಿಗುದಿಲ್ಲ.
ಸಿಗುವ.
ಮನ್ಯಾಗ ಒಂದು ಮಂಚ ಬೇಕ, ಚಿತ್ರ ಬರೆಯೋ ಕುಂಚ ಬೇಕ, ಓಣ್ಯಾಗ ಒಬ್ಬ ಪಂಚ ಬೇಕ, ಲಂಚ ತಿನ್ನಕ.
ಹೌದಾ, ಪಂಚಾಯತಿ ಕಡೆ ಅದ.
ಮಾಡಿ ಬಂದೀನಿ.
ಹೌದು ಹೌದು.
ಹತ್ತತ್ತು ಮಂದಿ ಜೀಪ್ ಗಾಡಿದಾಗ ನಾಲ್ಕು ನಾಲ್ಕು ಕ್ರೂಜರ್ ಗಾಡಿಗಳು ಪುರಾಣ ತುಂಬಿಕೊಂಡು ಹತ್ತತ್ತು ಮಂದಿ ಮಾಸ್ತರ್ಗಳು ಹಿಂದೆ ಸಂಗಾಟ ಕರ್ಕೊಂಡು ಹೋಗಿ ಬೆಳತನ ಕಣ್ಣಾಗಿ ಎಣ್ಣೆ ಹಾಕೊಂಡು ಹುಡುಕ್ಯಾಡ್ರೆ ಬೆಳಗ್ಗೆ ಒಂದು ಸವಾಲು ಸಿಕ್ಕಿಲ್ಲ ಅವ್ರಿಗೆ.
ಸಿಗುವ ನಿಷೇಧ ಪೀಸ್ಲೇಬೇಕು, ಕಡೆಗೆ ಲೆಕ್ಕ ಪೀಸ್ಲೇಬೇಕು, ಕಡೆಗೆ ಬದ್ನಿಕಾಯಿ ಬೇಕೆ.
ಏನು ಕೇಳಿದ್ರು?
ಏನು ಕೇಳಿದ್ರ ಅಣ್ಣಾಜಿಯವರು?
ಆ ಸೂರಮದೇವಾಗಿರ್ತಕ್ಕಂಥ ಬೀರದೇವರನ್ನ ಕಳ
ಹಾ, ಸ್ವಾದರ ಮಾವನ ಸೊಕ್ಕ ಮುರಿಬೇಕು.
ಸ್ವಾದರ ಮಾವನ ಸೊಕ್ಕ ಮುರಿಬೇಕಾಗ್ಯದ. ಅದ್ರ ಸಲುವಾಗಿ ಆರ್ಯನಕ್ಕೆ ಹೋಗ್ಯಾನ. ಹಿಂದಿನ ಇವನ್ ಮಾತು ಬ್ಯಾರೆ ಅದ.
ಹೌದು ಹೌದು.
ಹೌದಿಲ್ಲ? ಹೌದು. ಆರ್ಯನಕ್ಕೆ ಹೋದಂತ ಸಂದರ್ಭದ ಅಲ್ಲಿ ಕೈಕಾಲು ಬಿಚ್ಚಿ ಆಟ ಆಡುವಂತ ಸಂದರ್ಭದಾಗ ಅಳುವ ಧ್ವನಿಯನ್ನು ಕೇಳಿ ಪಾರ್ವತ ದೇವಿಗೆ ಕೇಳಿದ್ದ ಕೈಲಾಸಕ್ಕ.
ಹೌದು ಹೌದು.
ಅವಾಗ ಪಾರ್ವತಿ ಪರಮಾತ್ಮ ಬಂದು ಆ ಕೂಸಿಗೆ ಏನಾಕಪ್ಪ ಅಂತಾರ ತೊಟ್ಟಿಲೊಳಗೆ ಬಂದು ಗೆಳೆಯರಾಮನ ಬಂದು ಜೋಗಳ ಹಾಡಕ್ ಹಚ್ಚಳು. ವಾಯು ದೇವ ಬಂದು ತೊಟ್ಲ ತೂಗ್ತಿದ್ದ.
ಹೌದು.
ಯಾಕಪ್ಪ ಅಂದ್ರ ಅಲ್ಲಿ ಯಾಕ ಎಲ್ಲಾ ಸೃಷ್ಟಿ ಮಾತು ಒಂದು ಹ್ಯಾಂಗ ಬರ್ತದ ತಮ್ಮ?
ಹೆಂಗ ಬರ್ತದವ ಮಾತ?
ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರ ಮಾತನ್ನು ಹೇಳೋದಕ್ಕಿಂತ ಮುಂಚಿತವಾಗಿ ನನಗೊಂದು ಮಾತು ನೆನಪಿಗೆ ಬರ್ಲಾಕತ್ತದ.
ನಿಮಗೆ ಅಂತ ಮಾತು ನೆನಪಿ ಬರ್ಲಕತ್ತೈತಿವ?
ಮನ್ಯಾಗ ಒಂದು ಮಂಚ ಬೇಕ, ಚಿತ್ರ ಬರೆಯೋ ಕುಂಚ ಬೇಕ, ಓಣ್ಯಾಗ ಒಬ್ಬ ಪಂಚ ಬೇಕ, ಲಂಚ ತಿನ್ನಕ.
ಹೌದಾ, ಪಂಚಾಯತಿ ಕಡೆ ಅದ.
ಬಸ್ನಾಗ ಪಾಸ್ ಬೇಕ, ಕೊತ್ತಂಬರಿಗೆ ವಾಸ ಬೇಕ, ನಿಶೆ ಮಾಡೋ ಪೀಸ್ ಊಟ ಮಾಡಾಕ.
ಹೌದು, ನಿಷೇಧ ಪೀಸ್ಲೇಬೇಕು, ಕಡಿಗೆ ಯಾಕೆ ಪೀಸ್ಲೇಬೇಕು, ಕಡಿಗೆ ಬದ್ನಿಕಾಯಿ ಬೇಕೆ. ನಿಷೇಧ ಮತ್ತೆ ಗೀನೆ ಇರುದ್ರಿ ಪುಣ್ಯಾಗಲ್ಲ ಶೇಂಗಾ ತುಂಬಿ.
ಹಿಂಗಂದಿ.
ಹಾ.
ಲಾಸ್ಟ್ ಹೇಳಿದ್ರು.
ಏನವ ಮಾತ?
ಹಾಡ ಹಾಡಕ ಕಂಠ ಬೇಕ, ಕುಂತ ಕೇಳಕ ಸೊಂಟ ಬೇಕ, ರಾಯನ ನಂಗ ಬಂಟ ಬೇಕ, ದೇಶ ಕಾಯಕ ಬೀಜ ಬಿತ್ತಕ ಮಣ್ಣ ಬೇಕ, ನಾಟಕ ಮಾಡಕ ಬಣ್ಣ ಬೇಕ, ಹರೆಕ ಬಂದ್ರ ಹೆಣ್ಣ ಬೇಕ, ಮದ್ವಿ ಆಗಾಕ ಅಂತ ಹೇಳಿದ್ರು.
ನೀವು ಹುಚ್ಚಿದ್ರೆ ಶಾಣೆ ಇರ್ಬೇಕು, ನಾನ್ ನಿಮ್ಗೆ ಹೇಳ್ತೇನೆ. ಈಗ ಹರಿಯಕ್ ಬರ್ನ ಮದುವೆ ಬ್ಯಾಡ್ರಿ. ಹೆಣ್ಣು ಬೇಕಲ್ಲ ಒಂದು ಗಂಡಿಗೆ ಹರಿಯಕ್ ಬರ್ನ.
ಹೌದು.
ಏನ್ ಗಂಡಸರು ಗಂಡಸರು ಆಗೋದಿರ್ತೇನೆ ಮದುವೆ?
ಹಿಂಗಂದಿ.
ಇಲ್ರಿ, ಹರಿಯಕ್ ಬರ್ನ ಹುಡುಗಿ ಬೇಕೇನ್ ಹುಡುಗ?
ಏ, ಖರೆ ಅದ ನಿನ್ನ ಮಾತ.
ಮತ್ತೆ ಹ್ಯಾಂಗ್ರಿ?
ಇರ್ಲಿ, ನಿನ್ನ ಪ್ರಪಂಚದ ಈ ಮಾಯಾ ಪ್ರಪಂಚದ ವಿಷಯ ಬಿಡು.
ಹಾ, ಬಿಡುರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರೆ ಗಂಡಿಗೊಂದು ಹೆಣ್ಣು ಜೋಡಬೇಕು, ಹೆಣ್ಣಿಗೊಂದು ಗಂಡು ಜೋಡಬೇಕು.
ಹೌದು, ಅಂದಾಗ ಸಂಸಾರ ಮಕ್ಕಳಾತವು.
ಹೌದು, ಮತ್ತ ಒಬ್ಬೊಬ್ರು ಗಂಡಿನಿಂದ ಗಂಡು ಹುಟ್ಟ್ಯದ, ಹೆಣ್ಣಿನಿಂದ ಹೆಣ್ಣು ಹುಟ್ಟ್ಯದ.
ಏನವ?
ಯಾಕಂದ್ರೆ ನೀ ಯಾವ ಕಡೆ ಹೇಳು.
ಹಾ, ಆ ಕಡೆ ಬಿಜಾಪುರ ಜಿಲ್ಲಾದಾಗ ಹೇಳ್ತಾರೆ. ಏನವ?
ಯಾಕಂದ್ರೆ ಪೈಲಾಸಂದಿನಾಗ ಹೇಳ್ಯಾರ ನೀ, ಯಾಕಂದ್ರೆ ಬಿಜಾಪುರ ಜಿಲ್ಲಾ ಆ ಕಡೆ ಹೇಳು.
ಆ ಕಡೆ ಹೇಳ್ತಾರೆ, ಈ ಕಡೆ.
ಯಾಕಂದ್ರ ಹೆಣ್ಣಿನಿಂದ ಹೆಣ್ಣು ಹುಟ್ಟ್ಯದ, ಗಂಡಿನಿಂದ ಗಂಡು ಹುಟ್ಟ್ಯದ ಅನ್ನುವಂಥದ್ದು ಹಾಲು ಮತ ಆಗಲಿ, ಈ 18 ಮಹಾಪುರಾಣ ಆಗಲಿ, ಈ ಕಡೆ ನಮ್ಮ ಅಣ್ಣರು ಹೇಳಿದ್ರ ಆಚೆ ಕಡೆ ಏನಂತೇಳಿ?
ಏನಂತ ಹೇಳುವ?
ಯಾಕಂದ್ರ ಹಾಲ್ ಕಮಿಟಿ ಅವ್ರು ಏನು ನಿರ್ಣಯ ಕೊಡ್ತಾರ ಕೊಡಿ.
ಕೊಡ್ಲಿ.
ಏನ್ ಹಾಲು ಮತದಾಗ ಹೇಳ್ತಾರೋ, ಏನ್ 18ರಾಗ ಹೇಳ್ತಾರೋ, ಹಿಂಗ ಅವ್ರ ಬಾಯಲ್ಲಿ ಅಡ್ವಾನ್ಸ್ ಮಾತು ಬಂದಂದ್ರ ಮೀಟಿಂಗ್ ಆಗ್ಯದ ಅಂತ ಅರ್ಥ ಅದ.
ಹೌದಾ? ಹೌದಾ? 18 ಬಿಟ್ಟು ಎಲ್ಲ ಕೂಡ ಏನ್ 19 20 ಮಾಡ್ತಾರೋ?
ಇಲ್ಲ.
ಹಾಲು ಮತ ಹಾಡಕತ್ತೇವಿ.
ನಾವು ಹಾಡೋದು ಹಾಲು ಮತ ಇವತ್ತು 18 ತಂದು ಇಲ್ಲಿ ಜೋಡಿಸ್ಲಾಕತ್ತಾರಪ್ಪ ಅಂದ್ರ
ನಮಗೂ ಸ್ವಲ್ಪ ಎಲ್ಲ ಕೂಡ ಆಗ್ತೈತಿ.
ಇರ್ಲಿ, ಯಾಕಪ್ಪ ಅಂದ್ರ ಇವತ್ತ ತಮ್ಮಾಗಿ ಬಂದಾರ, ಇವತ್ತು ವಯಸ್ಸಿನಾಗ ಅಣ್ಣಾಗಿ ನಿಂತಾರ.
ನಿಂತಾರ.
ಹೌದಿಲ್ಲ?
ಹೌದು.
ಅವ್ರ ಮೀಟಿಂಗ್ ಮಾಡ್ಲಿ, ಹೆಣ್ಣಾರ ಮಾಡ್ಲಿ.
ಬೇಕಾದ್ ಮಾಡ್ಲಿ.
ಯಾಕಂದ್ರೆ ಮೊದಲು 18 ಹತ್ರ ಅವ್ರ ಬಾಯಾಗ ಬಂದದ್ದು ವಿಷಯನೇ ಕಮಿಟಿ ಅವರು ಕೂಡ ಹೇಳಿದ್ರು.
ಹಾ, ಅದೇ 18 ಬರ್ಲಿ ಅಂತ.
ಆ 18ರಾಗನೇ ಪ್ರಶ್ನೆ ಮಾಡಬೇಕು, ವೇದ ವ್ಯಾಸ ರಚಿತಿರಬೇಕು. ಮತ್ತ ಹಾಲು ಮತದ ವಿಷಯಗಳು ಅಡಕಾಗಿ ಬಹಳ ಕೂತಾವ.
ಬಾಳ ಕೂತಾವ.
ಇದು ಮಾತ್ರ ಗಂಡ ಮಾತ.
ಹಾ.
ಏನ್ ಹೇಳಿರವರು? ಹಾಲು ಮತದ ವಿಷಯಗಳು ಅಡಕವಾಗಿ ಗಂಡ ಗಪ್ಪ ಕೂತಾವ.
ಈ ಮಾತು ಹೌದು ಮಾತ.
ಅವನ ವಿಷಯಗಳನ್ನು ಹೊರಗೆ ತರ್ರಿ ಅಂತ ಹೇಳಿದ್ರು ಅವರು.
ಹೌದು.
ಮೇಲಾಗಿ ಪುರಾಣ ಕೂಡ ತಂದು ಹಚ್ಚಿರು.
ಪುರಾಣ ಹಚ್ಚಿದ್ರು.
ಹೌದಿಲ್ಲ?
ಹೌದು.
ಪುರಾಣ ನಾವು ಸುಳ್ಳು ಅನ್ನೋದಿಲ್ಲ.
ಸುಳ್ಳು ಅನ್ನೋದಿಲ್ಲ.
ಕೆಲವೊಂದು ಈಗ ಹಾಲು ಮತ ಸಮಾಜದ ಈಗ ಇವತ್ತು ಕೂಡಿದ್ದು.
ಕೂಡ್ಯಾರಿಲ್ಲಿ.
ಹಾಲು ಮತ ಸಮಾಜದವರು ಕೂಡಿರಪ್ಪ ಅಂದ್ರೆ ಪುರಾಣ.
ತಂದು ಇವತ್ತು ಇಲ್ಲಿ ಸ್ಟೇಜ್ ಹಚ್ಚಾರಪ್ಪ ಅಂದ್ರ
ಹಾ, ಹಚ್ಚಿರಂದ್ರ.
12 ಮಂದಿ 12 ನಮೂನಿ ಪುರಾಣ ಬರ್ದಾರ. ನಾವೇನು ಪುರಾಣ ತಂದಿಲ್ಲ, ನಾನು ಗಾಡ್ಯಾಗ ಹಿಂದೆ ಡಿಕ್ಕ್ಯಾಗ ಹೊಟ್ಟಿ ಬಿಟ್ಟಿನ ಪುರಾಣ.
ನಾವ್ ಹೊಟ್ಟೆ ಬಿಟ್ಟೆ ಒಂದು ರೂಮಿ ಮಾಡಿ ಒಂದ್ ಹಿಂದ.
ಆ ಪುರಾಣ ಬಗ್ಗೆ ನಾವು ವಿಷಯ ಏನಂಗಿಲ್ಲ.
ಹೌದು.
ನಾವು ಪ್ರಶ್ನೆನು ಮಾಡಕ್ಕೇನು ಮಾತಾಡಂಗಿಲ್ಲ, ಮಾಡ್ತೀವಿ.
ಮಾಡ್ತೇವೆ.
ಆದ್ರ ಕೆಲವೊಂದು ಮಂದಿ ಪುರಾಣ ಬರ್ದಾರ.
ಹೆಂಗ ಬರ್ದಾರವ?
ಮಾಳಿಂಗರಾಯ ಹುಟ್ಟಿದ ನಂತರ ತುಕ್ಕಪ್ರಾಯ ಸತ್ತ, ತುಕ್ಕ ತಂದೆ ತುಕ್ಕಪ್ರಾಯ, ಮಾಳಪ್ಪನ ತಂದೆ ತುಕ್ಕಪ್ರಾಯ.
ತುಕ್ಕಪ್ರಾಯ.
ತುಕ್ಕಪ್ರಾಯ ಸತ್ತ ನಂತರ ಮಾಳಿಂಗರಾಯ ಹುಟ್ಟ್ಯಾನಂತೇಳಿ ಬರ್ದಾರ. ಇದನ್ನು ಪುರಾಣನು ಬರ್ದಾರ. ಇದನ್ನು ಒಪ್ತೀರೇನ್ರಿ ಹಾಲಮತ ಸಮಾಜದವರು?
ನೋಡ್ರಿ, ಇದಕ್ಕೆ ಒಪ್ಕೋತೇನೆ.
ಹಾ, ಇದನ್ನ ಇದು ಪುರಾಣ ಮತ್ತೆ ನಾ ಪುರಾಣ ತಂದು ಕೊಡ್ತೀನಿ ನಾನು.
ಹಾ.
ಇಲ್ಲಿ ಪುರಾಣ ಎಲ್ಲ ಒಂದು. ಯಾಕ ನಾವು ಹಾಲು ಮತದಾಗ ಹೊಟ್ಟೆ ಇವತ್ತು ಹಾಡವ್ರು ಎಷ್ಟು ಮಂದಿ ಇದೀವಲ್ಲ,
ಎಷ್ಟು ಮಂದಿ ಇದೆಯಲ್ಲ?
ಎಷ್ಟು ಮಂದಿ ಹಾಡವ್ರ ಪುರಾಣ ವಿಷಯ ನಾವು ಯಾರು ಮಾತಾಡಂಗಿಲ್ಲ ಹಾಲು ಮತವ್ರು.
ಮಾತಾಡಲ್ಲ.
ಅವ್ರು ನಡೆದಾರ ಪುರಾಣ ವಿಷಯ ನಡೆದಾವ. ಎಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾದಾಗ ಡಾಲ ಕಡೆ ಪಾಯಿಂಟ್ ಮೇಲೆ ಇಟ್ಟಾರಲ್ಲ, ನಾನು ಡಾಲ ಕಡೆ ಹಾಡಿಕೆ ಮಾಡಿ ಬಂದೀನಿ.
ಅಲ್ಲೇ ನಡೆದ. ಹೌದು. ಹೌದು ಹೌದು.
ಹತ್ತತ್ತು ಮಂದಿ ಜೀಪ್ ಗಾಡಿದಾಗ ನಾಲ್ಕು ನಾಲ್ಕು ಕ್ರೂಜರ್ ಗಾಡಿಗಳು ಪುರಾಣ ತುಂಬಿಕೊಂಡು ಹತ್ತತ್ತು ಮಂದಿ ಮಾಸ್ತರ್ಗಳು ಹಿಂದ ಸಂಗಾಟ ಕರ್ಕೊಂಡು ಹೋಗಿ ಬೆಳತನ ಕಣ್ಣಾಗಿ ಎಣ್ಣೆ ಹಾಕೊಂಡು ಹುಡುಕ್ಯಾಡ್ರೆ ಬೆಳಗ್ಗೆ ಒಂದು ಸವಾಲು ಸಿಕ್ಕಿಲ್ಲ ಅವ್ರಿಗೆ.
ಸಿಕ್ಕೇ ಇಲ್ಲ.
ಹಾ, ಇಲ್ಲಿ ಹೇಳ್ತಾರ ಸಂಧಿ ಸಂಧಿಗೆ ಕುಲ್ಲ ಆಗಬೇಕು.
ಬರ್ತೈತಂದ್ರ ಬರ್ತೈತೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಇಲ್ಲ ಅಂತ ಹೇಳ್ಬೇಕು. ಸಾಕಷ್ಟು ಮಂದಿ ಅಕ್ಕವ್ರ ಮಾಯವ ನಮ್ಮ ಜಾತಿಯವರೆಲ್ಲ ಬ್ಯಾರೆ ಮಡಿ ಮೇಲೆ ಇಟ್ಟಿದ್ದ.
ಇಟ್ಟಿದ್ದ.
ಆ ಹೆಂಡತಿನ ತನ್ನ ಹೆಂಡತಿನ ತಗೊಂಡ್ಬರ್ಬೇಕಾರ ಬೀರಣ್ಣ ದೇವರ ಕದ್ದ ತಂದಾನ ಅಂತೇಳಿ ಕೆಲವೊಂದು ಪುರಾಣದಾಗ ಬರದಾರ, ಗೆದ್ದ ತಂದಾನ ಅಂತೇಳಿ ಕೆಲವೊಂದು ಪುರಾಣ ಬರದಾರ. ನೀವು ಗೆದ್ದ ತಂದಾನ ಅಂತೇಳಿ ಪುರಾಣ ಕೊಟ್ರೆ ನಾ ಕದ್ದ ತಂದಾನ ಅಂತೇಳಿ ಪುರಾಣ ಕೊಡ್ತೀನಿ.
ಯಾ ಸರ್ ಕೊಡ್ತೇನೆ.
ನೀವು ಕದ್ದ ತಂದಾನ ಅಂತೇಳಿ ಕೊಟ್ರೆ ನಾ ಗೆದ್ದ ತಂದಾನ ಅಂತೇಳಿ ಪುರಾಣ ಕೊಡ್ತೀನಿ. ಎದಕ್ಕೆ ಒಪ್ಪಗೋತೀರಿ ಕಮಿಟಿ ಅವರು?
ಹಾಕ್ರಿ ಮುಕ್ಕಿನ ಬೆನ್ನ.
ಇದು ನಮ್ಮ ಹುಚ್ಚಡದ. ಯಾಕಂದ್ರೆ ಹಾಡವ್ರ ತಲೆ ಕೆಟ್ಟೋಗ್ಯದ. ಇವತ್ತು ಈಗ ತಲೆ ಇವು ಬಾರಿಸ್ತಾವ, ಈ ಸಣ್ಣ ಸಣ್ಣ ನನ್ನಂತ ಪುರಾಣ ಬರ್ಲಾಕತ್ತಾವ.
ಹಾ, ಸುಮ್ಮಳ ತುಕಡ ಬರ್ತಾರ.
ಮಾಳಿಂಗರಾಯ, ಬೀರದೇವ್ರ, ಅಮೋಘ ಸಿದ್ಧ ಕಬ್ಬಿಣ ತೋಡೆ ಹೋಗಿರತ್ತೆ ಬರೀತಾರೆ ಅವರು.
ಹಾ, ಮುಂದಿನ ತಿಂಗಳ ಮಾತಾ ಬೈತಾರ, ಇಟ್ಟಂಗಿ ಬಿಟ್ಟು ಹೋಗ್ಯಾರ ಬೈತಾರ.
ಹಾ, ಇದಕ್ಕೆ ಹೆಂಗ ಒಪ್ಪೋದ್ರಿ?
ಹೆಂಗ್ರಿ ಹಿರಿಯರ?
ಮತ್ ಇದನ್ನು ನಮ್ಮ ಮಠ ಮನೆಯವ್ರಿಗೆ ಬರದಾರ. ಅಮೋಘ ಸಿದ್ಧಗ ಮೂರು ಮಂದಿ ಹೆಂಡ್ರ ಹತ್ರ ಬರದಾರ.
ನೋಡ್ರಪ್ಪ.
ಇವನ್ನೆಲ್ಲ ಒಪ್ಕೊಳ್ಳುವಂತ ಮಾತಾಗ್ರು. ಏನೋ ಆದ್ರೂ ಕೂಡ ನಮ್ಮ ಹಾಲು ಮತಕ್ಕೆ ಧಕ್ಕೆ ತರತಕ್ಕಂತ ಮಾತಾಗಿರ್ಬಾರ್ದು. ಹಾಲು ಮತ ಶುಭ್ರ ಹಾಲು ಮತ ಹೆಂಗ ಐತಿಪ್ಪ ಅಂದ್ರ ಹಾಲಿನಂತ ಗುಣದವ್ರು ನಮ್ಮ ಹಾಲು ಮತದವ್ರು ಇದೀಪ್ಪ ಅಂತಂದ್ರ ಅದಕ್ಕೆ ಧಕ್ಕೆ ಬಂದಿರಬಾರ್ದು.
ಹೆಂಗೈತವ?
ಹಂಗ ಇವತ್ತು ಮಾತಾಡಬೇಕಾಗ್ಯದ ಅಷ್ಟೇ.
ಹೌದಾ?
ಯಾಕೆ ಎಟ್ಟೆಟ್ಟು ಸಭದಾಗ ವಾದಾಗಿ ನಾವು ಪುರಾಣ ಮುಚ್ಚಿಟ್ಟು ಬಂದ್ವಿ ಇಲ್ಲಿ.
ಎಲ್ಲಿ ಬಾರಕ್ಕೆ ಬಂದಾಗ್ಯಾವ ಒಂದೊಂದು ಪುರಾಣ.
ಸಿದ್ಧಾಂತಿಕಿ ಒಳಗ ವಿಷಯ ಕೇಳಿದಪ್ಪ ಅಂದ್ರೆ ಪುರಾಣ ಬಂದಕ್ಕವು. ಇಂಥ ಏನು ಪೇಟಾದ ಮುತ್ಯಗಳ ಪ್ರಶ್ನೆ ಅವ್ರು ಹೇಳಿದ ಮಾತು ಕೇಳ್ರೆ ಪುರಾಣ ಸುಳ್ಳ ನಮ್ಮ.
ಬಂದಾತಾವ.
ಮತ್ತೆ ಪುರಾಣವನ್ನು ಹತ್ತಿದ್ರೆ ಸಿದ್ಧರ ವಿಷಯಗಳು ಗುಮ್ಮದವ ಅವ್ರ ಕಡೆ.
ಅವಕ್ಕೆ ನಾವು
ಹೇಳೋದು ಯಾವ್ದನ್ನ
ದೋಖ ತಂದಂಗ ಆಗ್ತೈತಿ.
ಅದಕ್ಕಾಗಿ ಇರ್ಲಿ. ನೀವ್ ಯಾನ್ ಪ್ರಶ್ನೆ ಕೇಳಾಕತ್ರ ಆಚೆ ಕಡೆ ಅಣ್ಣನ ಬಳಗರು ಮಾಸ್ತರ್ಗಳು ಏನು ಕೇಳಿದ್ರು?
ಏನು ಕೇಳಿದ್ರ ಅಣ್ಣಾಜಿಯವರು?
ಆ ಸೂರಮದೇವಾಗಿರ್ತಕ್ಕಂಥ ಬೀರದೇವರನ್ನ ಯಾಕಂದ್ರೆ ಆರಣ್ಯಕ್ಕೆ ಕಳಿಸುವಂತ ಸಂದರ್ಭದಾಗ ಬೀರಣ್ಣ ದೇವರನ್ನ ತೊಟ್ಟಲ್ದಾಗ ಹಾಕಿದ ಸೂರಮ್ಮದೇವಿ.
ತೊಟ್ಟಲದಾಗ ಹೌದು.
ತೊಟ್ಟಲ್ದಾಗ ಹಾಕಿ ಮಗಳನ್ನ ಕದ್ದು ಮುಖ ನೋಡಿ ಸೂರಮ್ಮದೇವಿ ಹೇಳ್ತಾಳ.
ಹೌದು.
ಆರ್ಯನಕ್ಕೆ ಕಳಿಸುವ ಸಂದರ್ಭದಾಗ ಏನಂತೇಳಿ?
ಏನಂತ ಹೇಳವ?
ಮಗನೇ ಬೀರಣ್ಣ, ಒಂದು ದಿನ ಎತ್ತಿ ಹಾಲು ಕುಡಿಸ್, ಎದಿ ಹಾಲು ಕುಡಿಸ್ಲಿಲ್ಲ, ಅಂಬೆಗಲ ಹಚ್ಚಿ ಅಂಗಳದಾಗ ಆಟ ಆಡ್ದ ಕಣ್ಣಾರೆ ನೋಡ್ಲಿಲ್ಲ ಕಂದ.
ನೋಡ್ಲಿಲ್ಲ.
ನಿನ್ನ ಹಣೆಬರ ಎಂತದೈತೋ ಭಗವಂತ, ನಿನ್ನ ಹಣೆಬರ ಎಂತದ ಬರದಾನ ಬ್ರಹ್ಮ, ಹಣೆಬರ ಎಂತದ ಬರದಾನ ಶಿವ ಅಂತ ತಿಳ್ಕೊಂಡು ಪರಮಾತ್ಮನ ಬೈದು ಸೂರಮ್ಮದೇವಿ ಬೀರಣ್ಣ ದೇವರನ್ನ ಆರ್ಯನಕ್ಕೆ ಕಳಿಸ್ತಿದ್ರು.
ಹೌದು. ಕಳಿಸ್ತಿದ್ರು.
ಆರಣ್ಯಕ್ಕೆ ಕಳಿಸುವ ಸಂದರ್ಭದಾಗ ಬೀರಣ್ಣ ದೇವರು ಯಾವ ಮುಸುಕು ಹಾಕಿದ್ರು ಅಂತ ಪ್ರಶ್ನೆ ಕೇಳ್ಯಾರ ಅವ್ರು.
ಬೀರಣ್ಣನವರು ಯಾವ ಮುಸುಕ್ ಹಾಕಿದ್ರು ಮ್ಯಾಲ?
ಬೀರಪ್ಪ ಮುಸುಕು ಹಾಕೊಂಡು ಹೋಗಾಕ ಹೆಣ್ಮಗಳ. ಇವು ಸುತ್ತ ಈ ಪುರಾಣದಾಗ ಬರೆದಿರ್ಬೇಕಣ್ಣ.
ಆ.
ನೀ ಹೇಳುವ ಮಾತು ಪುರಾಣದಾಗ ಕೇಳಿದ ಪ್ರಶ್ನೆ, ನೀ ಹೇಳುವ ಪ್ರಶ್ನೆ ಕೇಳಿ ಗೊತ್ತಾಗ್ಯದ ನನಗ.
ಪುರಾಣದಾಗ ಅಂದ್ರ ಪುರಾಣದಾಗೆ ಐತಿ.
ಈ ಪ್ರಶ್ನೆ ಪುರಾಣದಾಗೆ ಐತಿ. ಹೌದಿಲ್ಲ?
ಹೌದು.
ಯಾಕಂದ್ರ ಅಲ್ಲಿ ಮಾಯದ ಮುಸುಕು ಹಾಕಿದಳ ಆಕಿ.
ಯಾವುದು?
ಯಾಕ ಸಿದ್ಧಾಂತಿಕಿ ಪ್ರಕಾರ, ಪುರಾಣದಾಗಲ್ಲ, ಸಿದ್ಧಾಂತಿಕೆ ಪ್ರಕಾರ ಮಾಯದ ಮುಸುಕಾಗಿ ಮಗ ಬೀರಣ್ಣ ದೇವ್ರನ್ನ ಆರಣ್ಯಕ್ಕೆ ಕಳಿಸ್ಯಾಳ ಸೂರಮ್ಮದೇವಿ.
ಮಾಯಾದ ಮುಸುಕ. ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಹಿಂಗ ಮಾತುಗಳು ಬರ್ತಾವು. ಯಾಕಂದ್ರ ಪುರಾಣದ ಯಾಕಂದ್ರ ಮುಸುಕ ಹಾಕಿ ಹಾಕೊಂಡ ಕಡೆ ಬೀರಣ್ಣ ದೇವ್ರಿಗೆ ಹಾಕಿಲ್ಲ.
ಬೀರಣ್ಣನವ್ರಿಗೆ ಹಾಕಿಲ್ಲ.
ಬೀರಣ್ಣ ದೇವರು ಎಂತ ಉರಿಮಾರಿ ದೇವರು, ಉಗ್ರಗಣ್ಣಿನ ದೇವರು, ಉರಿಯುವ ಕಿಚ್ಚನ ಅವತಾರ ಲಿಂಗ ಬೀರಣ್ಣ ಮುಸುಕ ಹಾಕೊಂಡು ಆರಣ್ಯಕ್ಕೆ ಹೋಗ್ತಾನವ.
ಹರುವ ಹಾವಿನ ಗಂಡ,
ಮಾವನ ಸೊಕ್ಕ ಮುರಿಬೇಕಾಗ್ಯದ, ಒಂದು ಮಾವನ ಸೊಕ್ಕ.
ಆ ಸ್ವಾದರ ಮಾವನ ಸತ್ತು ಬರಬೇಕಾಗ್ಯದ.
ಹೌದು, ಸ್ವಾದರ ಮಾವನ ಸೊಕ್ಕ ಮುರಿಬೇಕಾಗ್ಯದ. ಅದ್ರ ಸಲುವಾಗಿ ಆರ್ಯನಕ್ಕೆ ಹೋಗ್ಯಾನ. ಹಿಂದಿನ ಒಂದು ಮಾತು ಬ್ಯಾರೆ ಅದ.
ಹೌದು ಹೌದು ಹೌದು.
ಹೌದಿಲ್ಲ? ಆರ್ಯನಕ್ಕೆ ಹೋದಂತ ಸಂದರ್ಭದ ಅಲ್ಲಿ ಕೈಕಾಲು ಬಿಚ್ಚಿ ಆಟ ಆಡುವಂತ ಸಂದರ್ಭದಾಗ ಅಳುವ ಧ್ವನಿಯನ್ನು ಕೇಳಿ ಪಾರ್ವತ ದೇವಿಗೆ ಕೇಳಿದ್ದ ಕೈಲಾಸಕ್ಕ.
ಹೌದು ಹೌದು.
ಅವಾಗ ಪಾರ್ವತಿ ಪರಮಾತ್ಮ ಬಂದು ಆ ಕೂಸಿಗೆ ಏನಾಕಪ್ಪ ಅಂತಾರ, ತೊಟ್ಟಿಲೊಳಗೆ ಬಂದು ಗೆಳೆಯರಾಮನ ಬಂದು ಜೋಗಳ ಹಾಡಕ್ ಹಚ್ಚಳು.
ಹಾಡಕ.
ವಾಯು ದೇವ ಬಂದು ತೊಟ್ಲ ತೂಗ್ತಿದ್ದ.
ಹೌದು.
ಯಾಕಪ್ಪ ಅಂದ್ರ ಅಲ್ಲಿ ಯಾಕ ಎಲ್ಲಾ ಸೃಷ್ಟಿ ನಿರ್ಮಾಣ ಮಾಡಿದ್ರು.
ಹೌದ್ರಿಪ್ಪ.
ಜೇನುತುಪ್ಪ ಬಂದ ಬೀರಣ್ಣ ದೇವರು ಅಳುವಂತ ಟ್ಯಾ ಅಂತೇಳಿ ಬೀರಣ್ಣ ದೇವರು ಅಳ್ತಿತ್ತಂದ್ರ ಜೇನುತುಪ್ಪ ಬಂದ ಬಾಯಾಗ ಬೀಳ್ತಿತ್ತು. ಇಂಥದ ಸೃಷ್ಟಿ ನಿರ್ಮಾಣ ಮಾಡಿ ಹೋಗ್ಯಾರ ಪಾರ್ವತಿ ಪರಮಾತ್ಮ.
ಹೌದು ಹೌದ್ರಿಪ್ಪ.
ಅಲ್ಲಿ ಮುಸುಕ್ ಹಾಕೊಂಡು ಹೋಗಿ ಕೊಳೆ ಮೇನದ.
ಯಾವ್ದ್ಯಾವ ಕೊಳೆ ಬಿಟ್ರಿ?
ಹೌದಿಲ್ಲ? ಈಗ ಹಾಕಿ ಕಳಿಸ್ಯಾಳ ಆಕಿ ತಂದಿನ ತಾನೇ ಮುಸುಕು ಹಾಕ್ಯಾಳ. ಹೆಂಗಂದ್ರ ಮಾಯದ ಮುಸುಕು ಹಾಕಿ ಬೀರಣ್ಣ ದೇವ್ರನ್ನ ಬಿಚ್ಚಿ ಕೈಕಾಲು ಬಿಚ್ಚಿ ಆಡ್ತಿದ್ದವ.
ಆಡ್ತಿದ್ದ.
ಹೌದಿಲ್ಲ?
ಹೌದು.
ಆ ಕೆಂಪು ವಸ್ತ್ರ ಬಿಳಿ ವಸ್ತ್ರ ಹಚ್ಚಿ ಕೆಳಗೆ ಹಾಸಿ ಮ್ಯಾಲ ಹಾಸಿ ಬೀರಣ್ಣ ದೇವರಿಗೆ ಯಾಕಂದ್ರ ನೀರಿಟ್ಟು ಆ ಅನ್ನ ಬಾನ ಇಟ್ಟು ತೊಟ್ಟದೊಳಗ ಕೂಸಿನ ಹಾಡಿ ಹರಿಸಿ ಎತ್ತಿಕ ಆಶೀರ್ವಾದ ಮಾಡಿ ಕಳಿಸ್ಯಾಳ.
ಹೌದು. ಹೌದು ಹೌದವ.
ಬೀರಣ್ಣ ನಿನ್ನ ನಿನ್ನ ಗುಡಿ ಹಳ್ಳಿ ಹಳ್ಳಿಗೆ ನಿನ್ನ ಗುಡಿ ಹುಟ್ಲತ್ತೇಳಿ ಆಶೀರ್ವಾದ ಮಾಡ್ಯಾಳ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮುಂದೆ ಕತಿ ಭಾಗ ಹೀಗೆ ಉಳಿತದ. 18ರ ಪ್ರಶ್ನೆ ಒಂದು ಕೇಳ್ಯಾರ ವಾಯುದೇವರ ಬಗ್ಗೆ.
ಹೌದು.
ಯಾವ ದೇವರ ಯಾವ ಸ್ತೋತ್ರ ಮಾಡಿದಾನ ಅಂತೇಳಿ ನಾಯಿ ವಾಯುದೇವ ನಾಯಾಗಿ ಹೋಗುವಂತ ಸಂದರ್ಭದಾಗ ಯಾವ ದೇವರ ಯಾವ ಸ್ತೋತ್ರ ಮಾಡಿದಂತ 18 ಪುರಾಣದಾಗ ಕೇಳ್ಯಾರ.
ಹೌದು. ಕೇಳ್ಯಾರ.
ಇದನ್ನು ಮಾತ್ರ ನನಗೆ ಇನ್ನೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಯಾಕಂದ್ರ ಪ್ರಶ್ನೆ ಹುಡುಕ್ಯಾಡಬೇಕು, ನಾವೇ ಮಾತಾಡಬೇಕು. ಯಾಕಂದ್ರ ಒಬ್ಬರೇ ಕೆಲಸ ಮಾಡೋದಪ್ಪ ಅಂದ್ರೆ ಒಂದು ಪ್ರಶ್ನೆ ಹುಡುಕ್ಬೇಕಾದ್ರೆ ಒಂದು 10 ಮಂದಿ ಮಾಸ್ತರ್ಗಳು ಕೂಡ್ರೆ ಪ್ರಶ್ನೆ ಸಿಗುದಿಲ್ಲ.
ಸಿಗುದಿಲ್ಲ.
18 ಪುರಾಣದಾಗ ಯಾಕಂದ್ರ ನಾಲ್ಕು ನಾಲ್ಕು ಗಾಡಿಗಳದಾವ.
18 ಪುರಾಣ ಸಂಬಂಧಿ.
ನಮ್ಮ ಮನ್ಯಾಗನೇ ಅದಾವ್ರಿ ನಾಲ್ಕು ನಾಲ್ಕು ಗಾಡಿ ಅಟ್ಟು ಹೇರಿದ್ರು ಅವು ಬುಕ್ ಸಮಿದಿಲ್ಲ.
ಸರಿ ಇಲ್ಲ. ಯಾಕ ಹಂಗ ವಿಷಯಗಳದಾವ. ಅದಕ್ಕೆ ಅನ್ನುವಂತ ಮಾತನ್ನ ಹೇಳಿ.